Hello everyone, welcome back to my daily cooking vlog. ಇದು ಗುರುವಾರ ಸಂಜೆಯಿಂದ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಗುರುವಾರ ಸಂಜೆ ಹಿತೈಷ್ಗೆ ಸ್ವಿಮ್ಮಿಂಗ್ ಕ್ಲಾಸ್ ಸೇರಿಸಿದ್ದೀನಲ್ವ, ಸೊ ಅಲ್ಲಿಗೆ ಕರ್ಕೊಂಡು ಹೋಗಬೇಕಾಗಿತ್ತು. ನೋಡಿ, ಹಿತೈಷ್ ಅಲ್ಲಿ ಸಿಲ್ವರ್ ಕಲರ್ ಕ್ಯಾಪ್ ಹಾಕಿ ಸ್ವಿಮ್ ಮಾಡ್ತಾ ಇದ್ದಾನೆ. ಕಲ್ತಿದ್ದಾನೆ ಸ್ವಲ್ಪ ಸ್ವಲ್ಪ, ಬಟ್ ಫುಲ್ ಒಂದೇ ಸ್ಟ್ರೆಚಲ್ಲಿ ಸ್ವಿಮ್ ಮಾಡೋಕ್ಕೆ ಬರಲ್ಲ. ಮಧ್ಯ ಎದ್ದು ಎದ್ದು ಮತ್ತೆ ಸ್ವಿಮ್ ಮಾಡ್ತಾನೆ. ಬಟ್ ಓಕೆ, 15 ಡೇಸ್ಗೆ ಇಷ್ಟಾದರೂ ಕಲ್ತಿದ್ದಾನಲ್ವ. ಹಾಗೆಯೇ ನಿನ್ನೆ ಸಂಜೆ ಅಂತೂ ಎಲ್ಲ ಕಡೆ ಮಳೆ ಬಂದಿದೆ. ಹಾಸನಲ್ಲೂ ಅಷ್ಟೇ, ಸುಮಾರು 6, 6:30 ಟೈಮ್ನಲ್ಲಿ ಮಳೆ ಬಂತು. ಎಷ್ಟು ಖುಷಿ ಆಯಿತು ಅಂದರೆ, ಆ ಮಣ್ಣು ಸ್ಮೆಲ್ ಇದೆಯಲ್ಲ, ಸಖತ್ ಆರಾಮಂತ ಅನ್ನಿಸ್ತು. ಏನು ತಂಪಾದ ಗಾಳಿ ಬೀಸ್ತಾ ಇತ್ತು ಗೊತ್ತಾ? ಈ ಬೇಸಿಗೆಗೆ ಎಷ್ಟು ಜನ ಕಾಯ್ತಾಯಿದ್ರು ಈ ಒಂದು ಮಳೆಗೋಸ್ಕರ. ಹತ್ತೇ ಹತ್ತು ನಿಮಿಷ ಮಳೆ ಬಂದ್ರೂ ಅದು ಇಂಪ್ಯಾಕ್ಟ್ ಅಂತೂ ಇವತ್ತು ಬೆಳಗ್ಗೆವರೆಗೂ ಕೂಲಾಗಿತ್ತು. ತುಂಬಾ ಚೆನ್ನಾಗಿ ಅನ್ನಿಸ್ತು. ಸೊ ಎಷ್ಟು ಸತಾಯಿಸ್ತು ಅಲ್ವಾ ಈ ಮಳೆ, ಒಂದು ವರ್ಷದ ಮೊದಲನೇ ಮಳೆ ಬರೋದಕ್ಕೆ. ಹಾಗೆಯೇ ನಿನ್ನೆ ನಾನು ಒಂದು ನಿನ್ನೆ ಅಪ್ಲೋಡ್ ಮಾಡಿದಂಥ ವಿಡಿಯೋದಲ್ಲಿ ಹೇಳಿದ್ದೆ, ಇವತ್ತು ಸ್ವಲ್ಪ ಸ್ಪೆಷಲ್ ಡೇ ಇದೆ ಅಂತ. ಸುಮಾರು ಜನ ಗೆಸ್ ಮಾಡಿದ್ರಿ, ಬರ್ಡೇ ಇರ್ಬೋದು ಅಂತ, ಸುಮಾರು ಜನ ಆ್ಯನಿವರ್ಸರಿ ಇರ್ಬೋದು ಅಂತ ವಿಶ್ ಸಹ ಮಾಡಿದ್ರಿ. ಆ್ಯಕ್ಚುಲಿ ಆ್ಯನಿವರ್ಸರಿ ಅಲ್ಲ, ನಿನ್ನೆ ಇದ್ದಿದ್ದು ನನ್ನ ಬರ್ಡೇ. ಸೊ ಹಾಗಾಗಿ ಇಲ್ಲಿ ನೈಟ್ ಡಿನ್ನರ್ಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು. ಬರ್ತ್ಡೇ, ಆ್ಯನಿವರ್ಸರಿ ಯಾವುದಕ್ಕೂ ಅಷ್ಟೇ ನಾವು ನೈಟ್ ಹೊತ್ತು ಡಿನ್ನರ್ಗೆ ಹೋಗ್ಬಿಡ್ತೀವಿ ಹೊರಗಡೆ. ಈ ಸಲ ಹೊಸದಾಗಿ ಒಂದು ಹೈವೇನಲ್ಲಿ ಇದು ರೆಸ್ಟೋರೆಂಟ್ ಓಪನ್ ಆಗಿದೆ, ಶಿವಸೂರ್ಯ ಅಂತ. ನಾನು ಸುಮಾರು ಕಡೆ ಇದ್ರದ್ದು ಅಡ್ವರ್ಟೈಸ್ಮೆಂಟ್ ನೋಡಿದ್ದೆ ಇನ್ಸ್ಟಾದಲ್ಲೆಲ್ಲ. ತುಂಬ ಚೆನ್ನಾಗಿತ್ತು ಆ್ಯಂಬಿಯನ್ಸು. ಸೊ ಪ್ರದೀಪ್ ಹೇಳಿದೆ ಇಲ್ಲಿಗೆ ಹೋಗೋಣ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಅಲ್ಲಿಗೆ ಹೋಗಿದ್ವಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಹೈವೇ ರೆಸ್ಟೋರೆಂಟ್ ಇದು. ಸಕಲೇಶ್ಪುರ್ ಹತ್ರ ಬರುತ್ತೆ ಇದು. ತುಂಬ ಚೆನ್ನಾಗಿದೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಒಳಗೆ ಹೋಗ್ತಿದ್ದ ಹಾಗೇ ಫಸ್ಟೇ ಫೋಟೋಶೂಟು ಎಲ್ಲರದೂ. ಮಕ್ಕಳು ಕೇಳಬೇಕಾ, ಅಲ್ಲಿ ಫೌಂಟೇನ್ ಹತ್ರನೇ ಆಟ ಆಡ್ತಾಯಿದ್ರು. ನಾವು ಸ್ವಲ್ಪ ಅಲ್ಲೇ ಇದ್ದು ಫೋಟೋಸ್ ಎಲ್ಲ ತಗೊಂಡು ಆಮೇಲೆ ಒಳಗಡೆ ಹೋಗಿದ್ದು ಊಟ ಮಾಡೋಣ ಅಂತ. ಎಷ್ಟು ಚೆನ್ನಾಗಿದೆ ಅಂದರೆ, ಅಲ್ಲೇ ಹೊರಗಡೆ ತಂಪಾಗಿತ್ತಲ್ವ, ಅಲ್ಲೇ ಇದ್ಬಿಡೋಣ ಅಂತ ಅನ್ನಿಸ್ತಾ ಇತ್ತು. ಇನ್ನು ಊಟಕ್ಕೆಲ್ಲ ಲೇಟ್ ಆಗಿಬಿಡುತ್ತೆ ಅಂತ ನಾವು ಅಲ್ಲಿ ಒಂದು ಅರ್ಧ ಗಂಟೆನೇ ಸ್ಪೆಂಡ್ ಮಾಡಿದ್ದೀವಿ ಹೊರಗಡೆ ನಿಂತ್ಕೊಂಡು, ಫೋಟೋ ಅಂತೆ, ಅದಂತೆ, ವೀಡಿಯೋ ಅಂತೆ ಅಂತೆಲ್ಲ. ಸೊ ಆಮೇಲೆ ನಾವು ಒಳಗಡೆ ಹೋಗಿದ್ದು. ಪ್ರದೀಪ್ ಮಧ್ಯಾಹ್ನನೇ ಸ್ವಲ್ಪ ಏನೇನೋ ಗಿಫ್ಟು ಅದು ಇದು ಅಂತೆಲ್ಲ ತಂದು ಇಟ್ಟಿದ್ರು. ಬಟ್ ನಾನು ಏನನ್ನೂ ಸಹ ಓಪನ್ ಮಾಡಿ ಇರಲಿಲ್ಲ. ಸರ್ಪ್ರೈಸಾಗಿ ಏನೋ ತಂದಿದ್ದಾರೆ, ಇರಲಿ ಬಿಡು ಅಂತ ಅಂದ್ಬಿಟ್ಟು ನಾನು ಹಾಗೆ ಇಟ್ಟಿದ್ದೆ. ಹೋಟೆಲ್ ಒಳಗಡೆ ಆ್ಯಂಬಿಯನ್ಸ್ ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ, ಫುಲ್ ಸ್ಪೇಷಿಯಸ್ ಆಗಿತ್ತು ಮಾತ್ರ. ಹಾಸನಲ್ಲಿ ನಿಜಕ್ಕೂ ತುಂಬ ಕಡಿಮೆ ಇಷ್ಟು ದೊಡ್ಡ ಸ್ಪೇಷಿಯಸ್ ಆಗಿರೋವಂಥ ರೆಸ್ಟೋರೆಂಟ್ ಇರೋದು. ನಮಗಂತೂ ತುಂಬಾ ಖುಷಿ ಆಯಿತು ಈ ರೆಸ್ಟೋರೆಂಟ್ಗೆ ಹೋಗಿದ್ದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಫುಡ್ ಸಹ ತುಂಬಾ ಚೆನ್ನಾಗಿದೆ. ಫುಡ್ಗಿಂತ ಹೊರಗಡೆ ಆ್ಯಂಬಿಯನ್ಸ್ಗೆ ಹೋಗಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಇದು ಮಾತ್ರ. ಹಾಗೆಯೇ ತಂದಿದ್ದಂಥ ಗಿಫ್ಟ್ಸು ಅದು ಇದು ಅಂತೆಲ್ಲ ಪ್ರದೀಪ್ ಒಂದೊಂದಾಗಿ ಒಂದೊಂದಾಗಿ ಕೊಡ್ತಾಯಿದ್ರು ನನಗೆ. ನಾನು ಸ್ವಲ್ಪ ಫುಡ್ಡಿ ಅಲ್ವಾ, ಸೊ ಹಾಗಾಗಿ ಪ್ರದೀಪ್ ನನಗೆ ಬಿಸ್ಕೆಟ್ಸು, ಚಾಕ್ಲೇಟ್ಸು ಅದನ್ನೇ ಗಿಫ್ಟ್ಸಾಗಿ ತಂದಿದ್ದರು. ಇನ್ನು ಏನೇ ಗಿಫ್ಟ್ ಇದ್ದರೂ ನೀನು ಒಪ್ಪೋದಿಲ್ಲ, ನಿನಗೇನು ಬೇಕು ನೀನು ತಗೋಬಿಡು ಅಂತ ಅಂತ ಹೇಳಿದ್ರು ಅವರು. ಸೊ ನನ್ನ ಗಿಫ್ಟ್ ನಾನು ತೊಗೊಂಡಾಯಿತು. ಹಾಗೆಯೇ ಇಲ್ಲಿ ಫಸ್ಟೇ ಡೆಸರ್ಟು ಅದು ಇದು ಎಲ್ಲ ಸರ್ವ್ ಮಾಡಿಕೊಂಡು ಫುಲ್ ಎಂಜಾಯ್ ಮಾಡ್ತಾಯಿದ್ದೀವಿ. ನನ್ನ ಬರ್ತ್ಡೇಗೂ ಹಾಗೆ ನಮ್ಮ ಆ್ಯನಿವರ್ಸರಿಗೂ ಒಂದೇ ದಿನ ಗ್ಯಾಪ್ ಇರೋದು. ಸೊ ನನ್ನ ಬರ್ತಡೇನ ಸ್ವಲ್ಪ ಗ್ರ್ಯಾಂಡಾಗೇ ಸೆಲೆಬ್ರೇಟ್ ಮಾಡ್ತೀವಿ ಪ್ರತಿ ವರ್ಷ. ಆ್ಯನಿವರ್ಸರಿ ಸ್ವಲ್ಪ ಸಿಂಪಲ್ಲಾಗೇ ಮಾಡ್ತೀವಿ, ಇಷ್ಟೇ ಗ್ರ್ಯಾಂಡ್ ಅಂತ ಆಗಿ ಮಾಡೋದಿಲ್ಲ. 18th birthday ಇದ್ದರೆ 19th ಒಂದಿನ ಗ್ಯಾಪು, 20th ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ನಾಳೆ ಮತ್ತೆ ಒಂದು ವ್ಲಾಗ್ನ ಆದರೆ ನಾವು ಹೊರಗಡೆ ಹೋದರೆ ಕಂಟಿನ್ಯೂ ಮಾಡ್ತೀನಿ. ನೆನ್ನೆನೇ ಸ್ವಲ್ಪ ಎಲ್ಲ ಹೊರಗಡೆ ತುಂಬ ಜಾಸ್ತಿ ಆಗೋಗಿತ್ತು, ಪದೇ ಪದೇ ತಿನ್ನೋದು ಬೇಡ ಅಂತಲೂ ಸಹ ಅಂದ್ಕೊಂಡಿದ್ದೀವಿ. ನೋಡುವ ಹೇಗಾಗುತ್ತೆ, ಹಾಗೆ ಕಂಪ್ಲೀಟ್ ಮಾಡ್ತೀನಿ ನಾನು. ಸ್ಟಾರ್ಟರ್ಸು, ಮೇಯ್ನ್ ಕೋರ್ಸು ಎಲ್ಲ ಆದ ನಂತರ ಮನೆಗೆ ಬಂದು ಮಲ್ಕೊಳ್ಳೋ ಅಷ್ಟರಲ್ಲಿ 11 ಗಂಟೆ ಆಗೋಗಿತ್ತು ರಾತ್ರಿ. ಆ್ಯಂಡ್ ಬೆಳಗ್ಗೆ ನಾರ್ಮಲ್ ರೂಟಲ್ಲೇ ಹೋಗಿದ್ದು ಸೈಕ್ಲಿಂಗು, ಬಟ್ ತುಂಬ ದೂರ ಹೋಗೋಕ್ಕೆ ಆಗಲಿಲ್ಲ, ತುಂಬ ಹೆವಿ ಆಗೋಗಿತ್ತು ಅಲ್ವಾ ನಮಗೆ ನೈಟ್ ಡಿನ್ನರು. ಸೊ ವಾಪಸ್ ಬಂದ್ವಿ ಎಲ್ಲರೂ. ಹಾಗೆ ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಇಲ್ಲಿ ಫಸ್ಟ್ ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ಪ್ರದೀಪ್ ಸ್ವಲ್ಪ ಬೇಗನೆ ಹೋಗಬೇಕು ಅಂತ ಅಂತಿದ್ರು ಇವತ್ತು. ಹಾಗಾಗಿ ತಿಂಡಿಗೆ ಹುರುಳಿ ಜಿನ್ಕ ಹಾಗೆ ಅಕ್ಕಿ ರೊಟ್ಟಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹುರುಳಿ ಜಿನ್ಕ ತುಂಬ ಈ ಹಾಸನ ಹಾಗೆ ಮೈಸೂರು ಕಡೆ ಎಲ್ಲ ತುಂಬ ಜನರುಗಳಿಗೆ ಗೊತ್ತು, ಇನ್ನು ಮಿಕ್ಕಿದವ್ರಿಗೆ ಗೊತ್ತಿಲ್ಲ. ನಾನು ಖಂಡಿತ ಈ ಹುರುಳಿ ಜಿನ್ಕದ ಪೌಡರ್ ರೆಸಿಪಿ ಯಾವ ರೀತಿ ಮಾಡೋದು ಅಂತ ಈ ಸಲ ನಮ್ಮ ಚಿಕ್ಕಮ್ಮನ್ನ ಕೇಳಿ ಹೇಳ್ತೀನಿ. ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ ಮನೆ ಕೆಲಸ ಮುಗಿಸಿದಾದ ನಂತರ ಇಲ್ಲಿ ಮಧ್ಯಾಹ್ನಕ್ಕೆ ನಾನು ಸಾಂಬಾರು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇವತ್ತು ಬದನೆಕಾಯಿ ಒಂದೇ ಒಂದಿತ್ತು ಮನೆಯಲ್ಲಿ, ಬದನೆಕಾಯಿನ ಉಪಯೋಗಿಸಿ ಸಾಂಬಾರು ಪ್ರಿಪೇರ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬೇಳೆ ಒಂದು 1/4 ಕಪ್ ಆಗುವಷ್ಟು ಬೇಳೆನ ಕುಕ್ಕರ್ಗೆ ಹಾಕಿ ನೀಟಾಗಿ ವಾಶ್ ಮಾಡಿ ಅದಕ್ಕೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಇಡ್ತಾಯಿದ್ದೀನಿ. ಬದನೆಕಾಯಿ ಜೊತೆ ಒಳ್ಳೆ ಕಾಂಬಿನೇಷನ್ ಇನ್ನೊಂದು ತರಕಾರಿ ಯಾವುದು ಅಂದರೆ ಆಲೂಗೆಡ್ಡೆ. ಬದನೆಕಾಯಿ ಒಂದೇ ಒಂದು ಅಂದರೆ ಚೆನ್ನಾಗಿರಲ್ಲ ಅಲ್ವಾ, ಹಾಗಾಗಿ ಬದನೆಕಾಯಿ ಜೊತೆ ಸ್ವಲ್ಪ ಈರುಳ್ಳಿ, ಟೊಮ್ಯಾಟೊ, ಆಲೂಗೆಡ್ಡೆ ಎಲ್ಲನೂ ಸಹ ಕಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿನ ನಾನು ಒಗ್ಗರಣೆಗೆ ಹಾಕ್ತೀನಿ, ಬೇಯೋದಕ್ಕೇ ಏನು ಹಾಕಲ್ಲ, ತುಂಬ ಸಾಫ್ಟ್ ಆಗಿಬಿಡುತ್ತೆ ಇಲ್ಲಾಂದರೆ. ಹಾಗಾಗಿ ಒಂದೇ ಒಂದು ಬದನೆಕಾಯಿನ ಈ ರೀತಿ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 2ರಿಂದ 3 ಆಲೂಗೆಡ್ಡೆನೂ ಸಹ ದಪ್ಪ ದಪ್ಪದಾಗಿ ಸಿಪ್ಪೆ ಎಲ್ಲ ಬಿಡಿಸಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀಟಾಗಿ ಇವೆರಡೂ ತೊಳೆದು ಬೇಳೆನ ಹಾಕಿದ್ನಲ್ಲ ಕುಕ್ಕರ್ಗೆ, ಅದಕ್ಕೆ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಬದನೆಕಾಯಿ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಹಾಕೋಬೋದು. ಆದರೆ ನಮ್ಮ ಮನೆಯಲ್ಲಿ ಬದನೆಕಾಯಿ ಸಿಕ್ಕಿದ್ರೆ ಸೈಡ್ನಲ್ಲಿ ಎತ್ತಿಡ್ತಾರೆ, ಹಾಗಾಗಿ ನಾನು ಸ್ವಲ್ಪನೇ ಹಾಕೋದು. ಇದಕ್ಕೆ 2 ಟೊಮ್ಯಾಟೊ ಹೋಳನ್ನು ಹಾಕಿದ್ದೀನಿ. ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ 1 ಸ್ಪೂನ್ ಎಣ್ಣೆ ಹಾಗೆಯೇ 1 ಚಮಚ ಆಗುವಷ್ಟು ಅರಿಶಿನ ಪುಡಿನ ಹಾಕಿ ಒಂದು 3 ವಿಸಲ್ ಆದರೂ ಕೊಟ್ಟು ಬೇಯಿಸ್ಕೋಬೇಕು ಚೆನ್ನಾಗಿ, ಬೇಳೆ ಚೆನ್ನಾಗಿ ಬೇಯೋವರೆಗೂ. ಅದು ಬೇಳೆ ಬೇಯೋ ಅಷ್ಟರಲ್ಲಿ ಈ ಕಡೆ ಮಸಾಲೆ ರುಬ್ಕೊಬಿಡೋಣ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದೇ ಒಂದು ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ, 1.5 ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ, ಇದಕ್ಕೆ 1.5 ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿನ ಸೇರಿಸ್ತಾ ಇದ್ದೀನಿ.
ಹಾಗೆಯೇ ಒಂದು ಸಣ್ಣ ಗೋಲಿ ಗಾತ್ರ ಆಗುವಷ್ಟು ಹುಣಸೆಹಣ್ಣು, ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಮಾತ್ರ ಕಾಯಿನ ಹಾಕಿ. ತುಂಬ ಜಾಸ್ತಿ ಕಾಯಿ ಹಾಕಿದ್ರೆ ಮಸಾಲೆ ಜಾಸ್ತಿ ಆದಂಗೆ ಆಗಿಬಿಡುತ್ತೆ ಆ್ಯಂಡ್ ಸಾಂಬಾರು ಸಹ ತುಂಬ ಗಟ್ಟಿ ಬಂದುಬಿಡುತ್ತೆ. ಬೇಳೆನೂ ಒಂದು ಕಾಲು ಕಪ್ ಹಾಕಿದ್ದೀನಿ ಅಲ್ವಾ, ಅದನ್ನು ಸಹ ಸಾಂಬಾರು ಗಟ್ಟಿ ಬರುತ್ತೆ. ಕಾಯಿನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು ಚೆನ್ನಾಗಿ. ಇವಾಗ ಸಾಂಬಾರು ಮಾಡೋದಕ್ಕೆ ಒಂದು ಪಾತ್ರೆಗೆ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆಯೇ ಸ್ವಲ್ಪ ಇಂಗು, ಸಾಸಿವೆ, ಜೀರಿಗೆ, ಹಾಗೆಯೇ ಕಟ್ ಮಾಡಿಟ್ಕೊಂಡಿದ್ನಲ್ಲ ಈರುಳ್ಳಿ, ಅದನ್ನು ಹಾಕಿದ್ದೀನಿ. ಒಂದು 2 ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಎಲೆನ ಹಾಕಿ ಒಂದು 2 ನಿಮಿಷ ಜಸ್ಟ್ ಮಿಕ್ಸ್ ಮಾಡಿ ಸಾಕು, ಜಾಸ್ತಿ ಹೊತ್ತೇನು ಬೇಡ. ಸ್ವಲ್ಪ ಮಿಕ್ಸ್ ಮಾಡ್ತಿದ್ದ ಹಾಗೆಯೇ ರುಬ್ಬಿಟ್ಕೊಂಡಿರೋ ಅಂಥ ಮಸಾಲೆ ಸೇರಿಸಿ ಒಂದು ನಿಮಿಷ ಒಂದೇ ಒಂದು ಕುದಿ ಬರೋವರೆಗೆ ಬಿಡಬೇಕು. ಒಂದು ಕುದಿ ಬರ್ತಿದ್ದ ಹಾಗೆಯೇ ಮಿಕ್ಸರ್ ಜಾರಲ್ಲಿ ಇನ್ನೊಂದು ಸ್ವಲ್ಪ ಮಸಾಲೆ ಇರುತ್ತಲ್ವ, ಅದನ್ನು ಒಂದು ಸ್ವಲ್ಪ ನೀರು ಹಾಕಿ ನೀಟಾಗಿ ವಾಶ್ ಮಾಡಿ ಸೇರಿಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಳೆ ಬದನೆಕಾಯಿ ಎಲ್ಲ ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಚೆನ್ನಾಗಿ ಒಂದು ಕುದಿ ಬರೋವರೆಗೂ ಕುದಿಸ್ಬೇಕು. ಈ ಸಾಂಬಾರು ಈ ಕಡೆ ಒಂದು ಕುದಿ ಬರೋ ಅಷ್ಟರಲ್ಲಿ ಪಕ್ಕದಲ್ಲೇ ನಾನು ಸಾಂಬಾರು ಬೇಯಿಸಿಟ್ಕೊಂಡಿದ್ನಲ್ಲ ಬೇಳೆ ಎಲ್ಲ, ಅದರಲ್ಲೇ ರೈಸ್ಗೂ ಸಹ ಇಟ್ಟಿದ್ದೀನಿ. ಸೈಡ್ ಬೈ ಸೈಡ್ ಎರಡು ಪ್ರಿಪೇರ್ ಆಗಿಬಿಡುತ್ತೆ ಅಂತ. ಇಲ್ಲಿ ಸಾಂಬಾರು ಚೆನ್ನಾಗಿ ಕುದಿ ಬರ್ತಾ ಇದ್ದ ಹಾಗೆಯೇ ಫೈನಲ್ ಆಗಿ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮುಚ್ಚಿಟ್ಬಿಟ್ರೆ ಸಾಂಬಾರು ಸಹ ರೆಡಿ. ಹಾಗೆಯೇ ಆ ಕಡೆ ಬಿಸಿ ಬಿಸಿಯಾಗಿ ಅನ್ನನೂ ಸಹ ರೆಡಿ ಆಯಿತು. ನಾವು ಯೂಸ್ ಮಾಡೋದು ರಾಜಮುಡಿ ಅಕ್ಕಿ. ತುಂಬ ಜನ ಕೇಳ್ತಾರೆ ಇದು ಕೆಂಪಕ್ಕಿನ ಅಥವಾ ಏನು ಬಾಯ್ಲ್ಡ್ ರೈಸಾ ಅಂತ. ರಾಜಮುಡಿ ಅಕ್ಕಿ ಅಂದ್ರೇ ಸಾಕು, ಕೊಡ್ತಾರೆ ಎಲ್ಲ ಕಡೆ. ಹಾಗೆಯೇ ಇದ್ರ ಜೊತೆ ಸ್ವಲ್ಪ ಸೈಡ್ಗೆ ಬಿಳಿ ಈರುಳ್ಳಿ ಸಿಗ್ತಾ ಇದೆ ಅಲ್ವಾ, ಬೇಸಿಗೆಯಲ್ಲಿ ಬಿಳಿ ಈರುಳ್ಳಿ ಸ್ವಲ್ಪ ತಂಪು ಸೈಡ್ಗೆ ನೆಂಚ್ಕೊಳ್ತಾ ಇದ್ದರೆ ನನಗಂತೂ ತುಂಬ ಇಷ್ಟ. ಬಿಳಿ ಬಿಳಿ ಈರುಳ್ಳಿ ಅಂತಲೇ ಅಲ್ಲ, ಈರುಳ್ಳಿ ಸಾಂಬಾರು ಜೊತೆಗೆಲ್ಲ ನೆಂಚ್ಕೊಳ್ಳೋದಕ್ಕೆ ನನಗೆ ತುಂಬಾ ಇಷ್ಟ. ತುಂಬ ಚೆನ್ನಾಗಿತ್ತು ಮಧ್ಯಾಹ್ನಕ್ಕೆ ಈ ಸಾಂಬಾರು ಜೊತೆಗೆ ತಂಪಾಗಿರೋ ಮಜ್ಜಿಗೆ ಕುಡಿತಾ ಇದ್ದರೆ ಹಾಯ್ ಅಂತ ಅನ್ನಿಸ್ತಾ ಇತ್ತು ದೇಹಕ್ಕೆ. ಹೇಗಿತ್ತು ಇವತ್ತಿನ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. Take care.